ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. ನಾನು ಡಾಕ್ಟರ್ ರಮ್ಯಾ. ಇವತ್ತಿನ ಒಂದು ವಿಡಿಯೋನಲ್ಲಿ ಮೇಯ್ನ್ ಆಗಿ SECRET FEELINGS ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಸೊ ನಿಮ್ಮ ಒಂದು ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನಾದರೂ ಒಂದು SECRET FEELINGS ಅಂತಕ್ಕಂಥದ್ದು ಇದ್ದಿದ್ದೇ ಆದಲ್ಲಿ, ಅಥವಾ ಅವರು ನಿಮ್ಮ ಬಳಿ ಹೇಳ್ಕೊಳ್ದೇ ಇರ್ತಕ್ಕಂಥ ವಿಚಾರಗಳು, ಭಾವನೆಗಳು ಏನಾದರೂ ಇದ್ದರೆ ಅದನ್ನು ನಾವು ಇವತ್ತಿನ ಒಂದು ಟ್ಯಾರೋ ರೀಡಿಂಗ್ ಮಾಡೋದ್ರ ಮುಖಾಂತರ ತಿಳ್ಕೊಳ್ಳೋಣ ಬನ್ನಿ. ಆ್ಯಂಡ್ ಗೈಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ಯಾವುದೇ ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ಇಮಿಡಿಯೇಟಾಗಿ ಅದು ಸಿಗುತ್ತೆ. ಆ್ಯಂಡ್ ತುಂಬ ತುಂಬ thank you guys ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಷ್ಟೋ ಜನ ತುಂಬ ವೀಡಿಯೋಸ್ನ ಲೈಕ್ ಮಾಡ್ತೀರಾ, ವಾಚ್ ಮಾಡ್ತೀರಾ, ನಿಮ್ಮ ಆತ್ಮೀಯರೊಂದಿಗೆ ಸಹ ತುಂಬ ತುಂಬ ಶೇರ್ಸ್ ಮಾಡ್ತೀರಾ ವೀಡಿಯೋಸು. ಸೊ ಎಸ್, ಖಂಡಿತ ಯಾರಿಗೆ ಈ ಒಂದು ವಿಡಿಯೋವಿನ ಅವಶ್ಯಕತೆ ಇದೆ ಖಂಡಿತವಾಗ್ಲೂ ಅವ್ರಿಗೆ ಶೇರ್ ಮಾಡಿ. ಅವ್ರಿಗೂ ಸಹ ಯೂನಿವರ್ಸ್ ಕಡೆಯಿಂದ ಯಾವುದೋ ಒಂದು ಮಾಹಿತಿ ಅವ್ರಿಗೆ ತಲುಪಬೇಕಾದ್ರೆ ಖಂಡಿತ ಈ ವಿಡಿಯೋ ಮುಖಾಂತರ ತಲುಪಲಿ ಅಂತ ಸಹ ನಾನು ಆಶಿಸ್ತೀನಿ. ತುಂಬ ತುಂಬ ಧನ್ಯವಾದಗಳು ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇದೇ ಥರ ನಿಮ್ಮ ಪ್ರೋತ್ಸಾಹ ಇರಲಿ ಅಂತ ಆಶಿಸ್ತೀನಿ. ನಿಮ್ಗೇನಾದ್ರು ಪರ್ಸ್ನಲ್ ರೀಡಿಂಗ್ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಖಂಡಿತವಾಗ್ಲೂ ನೀವು ಕಾಂಟ್ಯಾಕ್ಟ್ ಮಾಡಿ ಜೆನ್ಯೂನ್ ಪರ್ಸ್ನಲ್ ರೀಡಿಂಗನ್ನು ತೊಗೊಳ್ಳಿ ಗೈಸ್. Because ತುಂಬ ಜನ ನಾನು ಕೇಳ್ಪಟ್ಟಂಗೆ ಸ್ವಲ್ಪ ಫೇಕ್ ರೀಡರ್ಸ್ ಸಹ ಇದ್ದಾರೆ, ನಾನು ಹಣವನ್ನು ಕಳ್ಕೊಂಡಿದ್ದೀನಿ ಹಾಗೆ ಹೀಗೆ ಅಂತ ತುಂಬ ಜನ ಪಾಪ ಬಂದು ಹೇಳ್ತಿರ್ತಾರೆ. ಸೊ ಹಾಗಾಗಿ ಸ್ವಲ್ಪ ಎಚ್ಚರ ವಹಿಸಿ genuine tarot card reader, certified tarot card reader ಹತ್ರ ಮಾತ್ರ ರೀಡಿಂಗನ್ನು ಮಾಡಿಸಿ. ನಾವು ಏನಪ್ಪ ಅಂದರೆ ಎನರ್ಜೀಸ್ನ ಪಿಕ್ ಮಾಡಿ ರೀಡಿಂಗನ್ನು ಮಾಡಬೇಕು. ಸೊ ಆ ಥರ ಒಂದು ಜೆನ್ಯೂನ್ ರೀಡರ್ ಹತ್ರ ಮಾತ್ರ ಹೋಗಿ ದಯವಿಟ್ಟು ಹಣವನ್ನು ಕಳ್ಕೊಬೇಡಿ. ಓಕೆ, ಸಣ್ಣ ಮಾಹಿತಿ, ತಪ್ಪಿದ್ರೆ ಕ್ಷಮಿಸಿ. ಓಕೆ, ಸೊ ಗೈಸ್, ಬನ್ನಿ ವಿಡಿಯೋವನ್ನು ಕ್ವಿಕ್ಕಾಗಿ ಶುರು ಮಾಡೋಣ. ಸೊ SECRET FEELINGS ಬಗ್ಗೆ ನಾನಿವತ್ತು ಮಾತಾಡ್ತಾ ಇದ್ದೀನಿ. ಸೊ ಮೈಂಡನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ಓಕೆ, ಕಾಮ್ ಮಾಡ್ಕೊಳ್ಳಿ ಫಸ್ಟು ಮೈಂಡನ್ನು. ತದನಂತರ ನಿಮ್ಮ ಪರ್ಸನ್ ಯಾರಿದ್ದಾರೆ, ಓಕೆ, ಸೊ ನಿಮ್ಮ ಪರ್ಸನ್ನ ವಿಜುವಲೈಸ್ ಮಾಡ್ಕೊಳ್ಳಿ, ಮೈಂಡಲ್ಲೇ ಅವರ ಒಂದು ಎನರ್ಜೀಸ್ನ ವಿಜುವಲೈಸ್ ಮಾಡ್ಕೊಳ್ಳಿ. ಸೊ ನೋಡೋಣ ಅವರ ಒಂದು ಎನರ್ಜೀಸ್ ಯಾವ ಥರ ಇದೆ. ಡಿಯರ್ ಡಿವೈನ್, ಎನರ್ಜೀಸ್ ಯಾವ ಥರ ಇದೆ, ಅವರ ಒಂದು SECRET FEELINGS ದಯವಿಟ್ಟು ತಿಳಿಸ್ಕೊಡಿ. ಅವರ ಒಂದು SECRET FEELINGS think ಮಾಡಿ, ಆ ಪರ್ಸನ್ ಬಗ್ಗೆ ವಿಜುವಲೈಸ್ ಮಾಡ್ಕೊಳ್ಳಿ, ಯಾವ ಥರ ಎನರ್ಜೀಸ್ ಇದೆ ನೋಡೋಣ. ಆ್ಯಂಡ್ ಫ್ಯೂಚರ್ ಎನರ್ಜೀಸ್ ಸಹ ನಾನು ಕಾರ್ಡ್ಸ್ ಪಿಕ್ ಮಾಡ್ತೀನಿ, because ಎಷ್ಟೋ ಜನ ಕೇಳ್ತೀರಾ, ಮ್ಯಾಡಮ್ ಮುಂದೆ ಇದು ಸರಿ ಹೋಗ್ಬೋದಾ, ಮುಂದೆ ಯಾವ ಥರ ಎನರ್ಜೀಸ್ ಇರ್ಬೋದು, ದಯವಿಟ್ಟು ತಿಳಿಸ್ಕೊಡಿ. ಹೌದು, ಇದು ಜನರಲ್ ರೀಡಿಂಗೇ, ಬಟ್ ಸ್ಟಿಲ್ ನಾನು ತಿಳ್ಕೊಳ್ಳೋ ಅಂಥ ಪ್ರಯತ್ನವನ್ನು ಖಂಡಿತವಾಗ್ಲೂ ಮಾಡ್ತೀನಿ. Okay, so Six of Pentacles ಬರ್ತಾ ಇದೆ. ಯೂನಿವರ್ಸ್, ಡಿಯರ್ ಡಿವೈನ್ ಏಂಜಲ್ಸ್, ದಯವಿಟ್ಟು ಗೈಡ್ ಮಾಡಿ ಯಾವ ಥರ ಒಂದು ಎನರ್ಜೀಸ್ ಇದೆ. ಓಕೆ, ಸೊ ಕರೆಂಟ್ ಎನರ್ಜೀಸ್ ನಾನು ಇಷ್ಟು ನೋಡ್ತಾ ಇದ್ದೀನಿ, ಅವರ ಒಂದು SECRET FEELINGS. So ಮುಂದೆ ಫ್ಯೂಚರ್ ಎನರ್ಜೀಸ್ ನೋಡೋಣ. ಫ್ಯೂಚರ್ ಎನರ್ಜೀಸ್ ಯಾವ ಥರ ಆಗ್ತಾ ಇದೆ? Future energies of your person, general reading. ಒಂದು ಫ್ಯೂಚರ್ ಎನರ್ಜೀಸ್ ಯಾವ ಥರ ಇದೆ ದಯವಿಟ್ಟು ತಿಳಿಸ್ಕೊಡಿ. ಡಿವೈನ್ ಯೂನಿವರ್ಸ್, ಫ್ಯೂಚರ್ ಎನರ್ಜೀಸ್ ತಿಳಿಸ್ಕೊಡಿ ದಯವಿಟ್ಟು. ಫ್ಯೂಚರ್ ಎನರ್ಜೀಸ್ ಯಾವ ಥರ ಇದೆ? ಸಿ, ಫ್ಯೂಚರ್ ಎನರ್ಜೀಸ್ ಯಾಕಷ್ಟು ಇಂಪಾರ್ಟೆಂಟ್ ಅಂದರೆ, ಸಿ, ಫ್ಯೂಚರಲ್ಲಿ ಏನೋ ಒಂದು ತೊಂದರೆ ಆಗ್ತಾ ಇದೆ ಅಥವಾ ಏನೋ ಒಂದು ಘಟನೆ ನಡೀತಾ ಇದೆ ಅಂದರೆ ಅದಕ್ಕೆ ನೀವು ಮೆಂಟಲಿ ಪ್ರಿಪೇರ್ ಆಗಿರಬಹುದು ಮುಂಚೆನೆ ಅಲ್ವಾ? ಸೊ ಆ ಒಂದು ಕಾರಣಕ್ಕಾಗಿ ಫ್ಯೂಚರ್ ಎನರ್ಜೀಸ್ನ ಸಹ ನಾನು ಇವಾಗ ಶೇರ್ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. Okay, so guys, current secret feelings ನೋಡೋದಾದರೆ, ಸಿ, ತುಂಬ ಜಗಳ ಆಡ್ಕೊಂಡಿದ್ದೀರಾ ಆಲ್ರೆಡಿ ನೀವು ಮತ್ತು ನಿಮ್ಮ ಪರ್ಸನ್. ಯಾಕಂದರೆ ನೀವು ಹೇಳೋದು ಅವ್ರಿಗಿಷ್ಟ ಆಗ್ತಾ ಇಲ್ಲ, ಅವ್ರು ಹೇಳೋದು ನಿಮಗಿಷ್ಟ ಆಗ್ತಾ ಇಲ್ಲ. ಒಂದೊಂದು ವಾರ ಗ್ಯಾಪ್ ಬರ್ತಾ ಇದೆ ಅಥವಾ ಎಷ್ಟೋ ದಿವಸಗಳ ಗ್ಯಾಪ್ ಅಂತಕ್ಕಂಥದ್ದು ಕ್ರಿಯೇಟ್ ಆಗ್ತಾ ಇದೆ. ನೀವು ಪ್ಯಾಚಪ್ ಮಾಡ್ಕೋಬೇಕು ಅಂತ ತುಂಬ ಪ್ರಯತ್ನವನ್ನು ಪಡ್ತಾ ಇದ್ದೀರಾ, ಬಟ್ ಯಾಕೋ ಗೊತ್ತಾಗ್ತಾ ಇಲ್ಲ, ನಿಮ್ಮ ಪರ್ಸನ್ ನೀವು ಮಾತಾಡಿದ್ರೆ ಸಾಕು ಅದು ಪ್ರತಿ ಸಲ ಒಂದು ಆರ್ಗ್ಯುಮೆಂಟ್ಗೆನೆ ಹೋಗ್ತಾ ಇದೆ. ಆಯಿತಾ? ಸರಿ, ಇವತ್ತು ನಾನು ಕಾಲ್ ಮಾಡಿ ಇವತ್ತಾದ್ರು ನಾನು ಚೆನ್ನಾಗಿ ಮಾತಾಡ್ತೀನಪ್ಪ ನನ್ನ ಪರ್ಸನ್ ಜೊತೆ ಅಂತ ಒಂದು ಪಾಸಿಟಿವ್ ಮೈಂಡ್ಸೆಟ್ಟಿಂದ ನೀವು ಕಾಲ್ ಮಾಡಿರ್ತೀರಾ, ಚೆನ್ನಾಗೇ ಮಾತಾಡ್ತಾ ಇದೆ. ಬಟ್ ಯಾವುದೋ ಒಂದು ಟಾಪಿಕ್ ನಿಮ್ಮ ಇಬ್ಬರ ನಡುವೆ ಬರುತ್ತೆ, ಅದು ಬಂದ್ಬಿಟ್ಟು ಮದುವೆ ಕಮಿಟ್ಮೆಂಟ್ ಆಗಿರ್ಬೋದು ಅಥವಾ ಏನೋ ಒಂದು ನೀವು ಕೇಳಿರ್ತೀರಾ, ಆ ವಿಚಾರಕ್ಕೆ ಅವರು ಓಕೆ ಅಂದಿರಲ್ಲ ಅಥವಾ ಪೋಸ್ಟ್ಪೋನ್ ಮಾಡಿರ್ತಕ್ಕಂಥದ್ದು ಅಥವಾ ನೋಡೋಣ ಬಿಡು ಮುಂದೆ. ಸೊ ಏನೋ ಒಂದು ನಿಮ್ಮ ವಿಚಾರ ಆ ಒಂದು ಟಾಪಿಕ್ ಮೋಸ್ಟ್ ಪ್ರಾಬಬ್ಲಿ ಇದು ಮದುವೆ ಟಾಪಿಕ್ಕೇ ಬಂದಿರುತ್ತೆ ನನ್ನ ಇಂಟ್ಯೂಷನ್ ಪ್ರಕಾರ. ಸೊ ಈ ಮದುವೆ ಟಾಪಿಕ್ ಬಂದರೆ ಸಾಕು ಅವ್ರು ಒಂಥರ ಇಲ್ಲ ನೋಡೋಣ ಮಾಡೋಣ, ಪೇರೆಂಟ್ಸ್ ಒಪ್ಕೋತಾರೋ ಇಲ್ವೋ, ಈ ಥರ ತುಂಬ ಪ್ರಶ್ನೆಗಳಂತಕ್ಕಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. ಏನೋ ಒಂಥರ ಅವಾಯ್ಡ್ ಮಾಡೋ ಥರ ಅದನ್ನು, ಅಥವಾ ಟಾಪಿಕ್ ಬಂದ ತಕ್ಷಣನೇ ಕಟ್ ಮಾಡಿಬಿಡೋದು ಬೇಡ ಅಂತ ಅಂದ್ಬಿಟ್ಟು ಅವಾಯ್ಡ್ ಮಾಡ್ತಕ್ಕಂಥದ್ದು. ಸೊ ಈ ಥರ ಸಿಚುವೇಶನ್ಸ್ ಅಂತಕ್ಕಂಥದ್ದು ಇಲ್ಲಿ ತುಂಬಾನೇ ಇಲ್ಲಿ ಕಾಣಿಸ್ತಾ ಇದೆ ಅಂತ ಹೇಳ್ಬಹುದು. ಓಕೆ, ಆ್ಯಂಡ್ ಇನ್ನೊಂದು ಏನಪ್ಪ ಸೀಕ್ರೆಟ್ ವಿಚಾರ ಅಂದರೆ, ನಿಮ್ಮ ಇವರು ಪರ್ಸನ್ ಯಾರಿದ್ದಾರೆ ಅವ್ರ ಮನಸ್ಸಿನಲ್ಲಿ ತುಂಬಾನೇ ಡೌಟ್ಸ್ ಇದೆ. ಓಕೆ, ತುಂಬ ಡೌಟ್ಸ್ ಇದೆ. ಅಂದರೆ ನಾನು ಮುಂದೆ ಏನು ಮಾಡಬೇಕು, ಯಾವ ಥರ ನಾನು ಇದನ್ನು ತಗೊಂಡು ಹೋಗಬೇಕು, ಕಮಿಟ್ಮೆಂಟ್ ಕೊಟ್ಟರೆ ನಮ್ಮ ಮನೆಯಲ್ಲಿ ಒಪ್ಸೋ ಅಂಥ ಶಕ್ತಿ ನನ್ನಲ್ಲಿದೆಯಾ, ನಮ್ಮ ತಾಯಿ ಅಥವಾ ನಮ್ಮ ತಂದೆ ಅಥವಾ ಆ ಸ್ಥಾನದಲ್ಲಿರ್ತಕ್ಕಂಥ ಆ ಒಂದು ರಿಲೇಟಿವ್ಸ್ ಯಾರೇ ಆಗಿರ್ಬೋದು, ಅವ್ರಿಗೆ ಕನ್ವಿನ್ಸ್ ಮಾಡೋದಕ್ಕೆ ನನ್ನ ಕೈಲಾಗಲ್ಲ, ಅಥವಾ ನಾವು ತುಂಬ ಆರ್ಥೋಡಾಕ್ಸು, ನಾವು ಇಂಟರ್ ಕಾಸ್ಟ್ನ ನಾವು ನಂಬೋದಿಲ್ಲ ಅಥವಾ ಒಪ್ಪೋದಿಲ್ಲ ಅಂತಕ್ಕಂಥದ್ದಾಗಿರ್ಬೋದು. ಸಿ, ಇಲ್ಲಿ ಏನಾಗುತ್ತೆ, ಈ ಒಂದು ರಿಲೇಶನ್ಶಿಪ್ ನೋಡಿದ್ರೆ ತುಂಬ ಹಳೆಯ ರಿಲೇಶನ್ಶಿಪ್ಪು, ಒಂದು 6 ವರ್ಷ, 5 ವರ್ಷ, 8 ವರ್ಷದ ರಿಲೇಶನ್ಶಿಪ್ಸ್ ಇವೆಲ್ಲ. ಓಕೆ, ಸೊ ಈ ರಿಲೇಶನ್ಶಿಪ್ಗೆ ಇವಾಗ ಒಂದು ಹಂತ ಬಂದಿದೆ, ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗಬೇಕು. ಇಲ್ಲಿ ಹೊಡೆತ ಬೀಳ್ತಾ ಇದೆ, ಇಲ್ಲಿ ಕೆಲ್ಸಗಳಾಗ್ತಿಲ್ಲ. ಸಿ, 6 ವರ್ಷ 8 ವರ್ಷದಿಂದ ನಿಮಗೆ ಏನ ಒಂದು ಜರ್ನಿಯನ್ನ ನಡ್ಕೊಂಡು ಬನ್ನಿ, ಅದಕ್ಕೆ ಏನು ಪ್ರಾಬ್ಲಮ್ ಅಂತಕ್ಕಂಥದ್ದಾಗಿಲ್ಲ. ಓಕೆ, ಬಟ್ ಇವಾಗ ಬೇರೆ ಲೆವೆಲ್ಗೆ ತೊಗೊಂಡು ಹೋಗ್ಬೇಕು ಅನ್ನೋವಾಗಲೇ ಪ್ರಾಬ್ಲಮ್ ಆಗ್ತಿದೆ. ಇಲ್ಲ ಪೇರೆಂಟ್ಸ್ ಒಪ್ಪಲ್ಲ, ಅಥವಾ ಇವರು ಒಪ್ಸೋದಕ್ಕೆ ಟ್ರೈ ಮಾಡಲ್ಲ, ಅಥವಾ ಬೇಡ ಬಿಡು ಅಂತ ಇವರೇ ಕಾಂಪ್ರಮೈಸ್ ಆಗ್ಬಿಡೋದು ಕೆಲವೊಮ್ಮೆ. ಸೊ ಈ ಥರ ಘಟನೆಗಳು ತುಂಬ ನಡೀತಾ ಇದೆ ಇಲ್ಲಿ. ಅಂದರೆ ನಾನು ಒಂದು ಹೇಳ್ತೀನಿ, ಸಿ, ಪ್ರೀತಿ ಅನ್ನೋದು ಜೆನ್ಯೂನ್ ಆಗಿದ್ರೆ ಖಂಡಿತವಾಗ್ಲೂ ನ್ಯಾಯ ಸಿಕ್ಕೇ ಸಿಗುತ್ತೆ. Because ನ್ಯಾಯ ದೇವತೆ ಬಂದು ಕೂತಿದ್ದಾರೆ ಇಲ್ಲಿ. ಸೊ ನ್ಯಾಯ ದೇವತೆ ಬಂದಿರೋದ್ರಿಂದ ಅವ್ರು ಏನಾದ್ರು ನಿಮ್ಗೆ ಅನ್ಯಾಯ ಮಾಡಿತು ಅಂತಂದರೆ ಖಂಡಿತ ನ್ಯಾಯ ದೇವತೆ ಕಣ್ಬಿಟ್ಟು ನೋಡೇ ನೋಡ್ತಾರೆ, ಅವ್ರಿಗೆ ಆ ಕರ್ಮ ಅಂತಕ್ಕಂಥದ್ದು ಸಿಗ್ತಾ ಇದೆ. ಒಂಥರ ಕಾರ್ಮಿಕ್ ಕಾರ್ಡ್ ಅಂತಾನು ಹೇಳ್ಬೋದು ಇದು. ಬಟ್ ಏನಂದ್ರೆ ಜೆನ್ಯೂನ್ ಎಫರ್ಟ್ ಯಾರು ಹಾಕ್ತಾರೆ? ಸಿ, ಇಲ್ಲಿ ಏನಾಗ್ತಾ ಇದೆ, ನೀವು ಜೆನ್ಯೂನ್ ಎಫರ್ಟ್ ಹಾಕ್ತಾ ಇದ್ದೀರಾ ತುಂಬ, ಲೈಕ್ ಇಲ್ಲ ನನಗೆ ಈ ಸಂಬಂಧನ ನಾನು ಉಳಿಸ್ಕೊಳ್ಳೇಬೇಕು, ಏನೇ ಆಗಲಿ ಯಾರೇ ಅಡ್ಡಿ ಬರಲಿ ನಾನು ಇದನ್ನ ದಾಟಿ ನಾನು ಈ ರಿಲೇಶನ್ಶಿಪ್ನ ಉಳಿಸ್ಕೋಬೇಕು ಅಂದ್ರೆ ಸಿಕ್ಕಾಪಟ್ಟೆ ನಿಮ್ಮ ಎಫರ್ಟ್ಸ್ನ ನೀವು ಹಾಕ್ತಾ ಇದ್ದೀರಾ. ಆದರೆ ಆ ಒಂದು ವ್ಯಕ್ತಿ ಸರಿಯಾದ ಆ್ಯಕ್ಷನ್ ತಗೋತಾ ಇಲ್ಲ, ಅವ್ರ ಕಡೆಯಿಂದ ಸರಿಯಾಗಿ ರೆಸ್ಪಾನ್ಸ್ ಬರದೇ ಇರ್ತಕ್ಕಂಥದ್ದು. ಪೇರೆಂಟ್ಸ್ ಹೆಸರು ಹೇಳ್ಬಿಡ್ತಾರೆ ಗೈಸ್, ಅದೊಂದು ಇದು. ಇಲ್ಲ ನಮ್ಮ ತಾಯಿ ತುಂಬ ಸ್ಟ್ರಿಕ್ಟ್ ಇದ್ದಾರೆ ಅಥವಾ ನಮ್ಮ ತಂದೆ ತುಂಬ ಸ್ಟ್ರಿಕ್ಟ್ ಇದ್ದಾರೆ. ಅಲ್ಲ, ಪ್ರೀತಿ ಮಾಡುವಾಗ ಈ ಒಂದು ಭಾವನೆ ಬಂದಿರಲ್ಲ, ಬಟ್ ಇವಾಗ ಮದುವೆ ಅಂತ ವಿಚಾರ ಬಂದಾಗ ಆ ಭಾವನೆಗಳು ಬಂದ್ಬಿಡುತ್ತೆ. ತುಂಬ ಎಚ್ಚರವಾಗಿರಿ ಆ್ಯಂಡ್ ತುಂಬ ಬೇಗ ನೀವು ಆ್ಯಕ್ಷನ್ ತಗೋಬೇಕು, ಒಂದು ನಿರ್ಧಾರಕ್ಕೆ ಬರಬೇಕು. ನಿಮ್ಮ ಪರ್ಸನ್ ಅಥವಾ ನೀವು ಒಂದು ನಿರ್ಧಾರವನ್ನು ಬೇಗ ತಗೋಬೇಕಾಗಿದೆ. ಓಕೆ, ಇಲ್ಲ ಅಂತಂದರೆ ನೀವೇನು ಇಷ್ಟು ವರ್ಷ ಒಂದು ಪ್ರೀತಿಯ ಒಂದು ಬಾಂಧವ್ಯಕ್ಕೆ ಅದಕ್ಕೆ ಅರ್ಥ ಇರೋದಿಲ್ಲ. ಆ್ಯಂಡ್ ಈ ವ್ಯಕ್ತಿ ಏನಾದರೂ ಮೋಸ ಮಾಡಿದ್ರೆ ನ್ಯಾಯದೇವತೆ ಆಕೆ ಅವರನ್ನು ಸುಮ್ಮನೆ ಬಿಡೋದಿಲ್ಲ. ಓಕೆ, ಸೊ ಹಾಗಾಗಿ ಏನೇ ಇರಲಿ ವಿಚಾರ ಬೇಗ ಇತ್ಯರ್ಥ ಮಾಡ್ಕೊಳ್ಳಿ, ಪೋಸ್ಟ್ಪೋನ್ ಮಾಡೋದಕ್ಕೆ ಹೋಗಬೇಡಿ. ಫ್ಯೂಚರ್ ಎನರ್ಜೀಸ್ ನೋಡೋದಾದ್ರೆ, ಸಿ, ಫ್ಯೂಚರಲ್ಲಿ ಯಾವ ಥರ ಒಂದು ಘಟನೆಗಳು ನಡೆಯುವಂಥ ಸಂಭವ ಇದೆ ಅಂತ ನೋಡಿದ್ರೆ, ಬ್ಯಾಲೆನ್ಸ್ ಕ್ರಿಯೇಟ್ ಆಗುವಂಥ ಸಂಭವ ಇದೆ ನಿಮ್ಮ ಇಬ್ಬರ ನಡುವೆ. ಓಕೆ, ಸೊ ಅವರು ಸಹ ಜೆನ್ಯೂನ್ ಆಗಿ ಎಫರ್ಟ್ ಹಾಕಿ, ನೀವು ಸಹ ಜೆನ್ಯೂನ್ ಆಗಿ ಎಫರ್ಟ್ ಹಾಕಿದ್ರೆ ಖಂಡಿತ ಈ ರಿಲೇಶನ್ಶಿಪ್ ಉಳಿಯುತ್ತೆ, ಬ್ಯಾಲೆನ್ಸ್ ಸಹ ಆಗುತ್ತೆ. ಆದರೆ ಅಡಚಣೆಗಳು ತುಂಬ ಇದೆ ಗೈಸ್. ಈ ಲಾಸ್ ಕಾರ್ಡ್ ಬರ್ತಾ ಇದೆ ಇಲ್ಲಿ, ಅಂದರೆ ಪ್ರೀತಿ ವಿಚಾರದಲ್ಲಿ ತುಂಬ ಘಟನೆಗಳು ನಡೆಯುವಂಥ ಸಾಧ್ಯತೆ ಇದೆ. ಇದನ್ನೆಲ್ಲ ನೀವು ಓವರ್ಕಮ್ ಮಾಡಬೇಕು. ಆ್ಯಂಡ್ ನಾನು ಹೇಳ್ದಂಗೆ ಅವರ ತಾಯಿ ಅಥವಾ ಚಿಕ್ಕಮ್ಮ ಯಾರೋ ಒಂದು ಮಹಿಳೆ ತುಂಬಾನೇ ಅಡಚಣೆ ಮಾಡ್ತಾರೆ ನಿಮ್ಮ ಒಂದು ರಿಲೇಶನ್ಶಿಪ್ಗೆ. ಇದು ಜೋಪಾನ, ಇವರನ್ನ ನೋಡ್ಕೋಬೇಕು. ಆದರೆ ಇದನ್ನೆಲ್ಲ ದಾಟಿ ನೀವು ಹೇಗೋ ಬಂದ್ಬಿಟ್ರಿ ಹೊರಗಡೆ, ನೀವು ನಿಮ್ಮ ಪರ್ಸನ್ ಅಂತಂದ್ರೆ ಒಂದು ಅದ್ಭುತವಾದ ಮೂಮೆಂಟ್, ಒಂದು ಬ್ಯೂಟಿಫುಲ್ ಮೂಮೆಂಟನ್ನು ನೀವು ಎಂಜಾಯ್ ಮಾಡ್ತೀರಾ. ಫ್ಯಾಮಿಲಿ ಒಂದು ಹ್ಯಾಪಿನೆಸ್, ಮದುವೆ, ಫಂಕ್ಷನ್ ಯಾವುದೇ ಒಂದು ಇರ್ಬೋದು, ಒಂದು ಹ್ಯಾಪಿ ಎಮೋಷನ್ಸ್ ಅಂತಕ್ಕಂಥದ್ದನ್ನ ನೀವು ಇಲ್ಲಿ ಕಂಡು ಬರ್ಬೋದು. ಅಂದರೆ ಎಂಡ್ ರಿಸಲ್ಟ್ ಹ್ಯಾಪಿ ಆಗಿದೆ.
ಓಕೆ, ಎಂಡ್ ರಿಸಲ್ಟ್ ಆಗುತ್ತೆ. ಆದರೆ ಈ ಒಂದು ಪಾತ್ ಇದೆಯಲ್ಲ, ಈ ದಾರಿ ಇದೆಯಲ್ಲ, ಇದು ನಡೆದುಕೊಂಡು ಹೋಗುವಂಥದ್ದು ತುಂಬ ತುಂಬ ಕಠಿಣವಾಗಿದೆ. ಒಂದು ವೇಳೆ ನಿಮ್ಮ ಪರ್ಸನ್ನಿಂದ ಸಹ ಆ ಒಂದು ಸಹಕಾರ ಸಿಕ್ಕಿಲ್ಲ ಅಂತಂದರೆ ಈ ಒಂದು ಪಾತ್ ನೀವೇನು ನಡೀತಾ ಇದ್ದೀರಾ, ಇಲ್ಲೇ ಆ ಒಂದು ರಿಲೇಷನ್ಶಿಪ್ ಸ್ಟಾಪ್ ಆಗುವಂಥ ಸಾಧ್ಯತೆ ಇದೆ. ಇಲ್ಲಿ ತನಕ ರೀಚ್ ಆಗದೇನೂ ಇರ್ಬೋದು. ಅದಕ್ಕೆ ಹೇಳ್ತಾ ಇರೋದು ಜೆನ್ಯೂನ್ ಎಫರ್ಟ್ ಅಂತಕ್ಕಂಥದ್ದು ಇಲ್ಲಿ ತುಂಬಾ ಮುಖ್ಯ ಇದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಓಕೆ, ನೋಡೋಣ ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ. ಓಕೆ, ಆಲ್ರೆಡಿ ಎರಡು ಕಾರ್ಡ್ ಬಂದಿದೆ. Big happy changes. Big happy changes ಅಂದರೆ ನೋಡಿ, ಇದೇ ಕಾರ್ಡು, ಇದನ್ನೇ ನಾನು ಹೇಳಿದ್ದು, big happy changes. Reconsider card ಬರ್ತಾ ಇದೆ. ಇನ್ನೇನಾದರೂ ಮೆಸೇಜಸ್ ಇದೆಯಾ ಏಂಜಲ್ಸ್? ದಯವಿಟ್ಟು ತಿಳಿಸ್ಕೊಡಿ ನಮ್ಮ ವ್ಯೂವರ್ಸ್ಗೆ, ಆಡಿಯನ್ಸಿಗೆ ತಿಳಿಸ್ಕೊಡಿ. ಹಾಂ, ಪೀಸ್ಫುಲ್ ರೆಸಲ್ಯೂಷನ್ ಅಂದರೆ ನಾನು ಹೇಳ್ದಂಗೆ, ನಾನು ಹೇಳಿದ್ನಲ್ಲ, ಈ ಮೂರು ಘಟ್ಟವನ್ನು ನೀವು ದಾಟ್ಕೊಂಡು ಹೋಗ್ಬಿಟ್ರೆ ಪೀಸ್ಫುಲ್ ರೆಸಲ್ಯೂಷನ್ ಆಗುತ್ತೆ, ಜೊತೆಗೆ ಬಿಗ್ ಹ್ಯಾಪಿ ಚೇಂಜಸ್, ನಾನು ಹೇಳಿದ್ನಲ್ಲ ಖುಷಿಯ ವಾತಾವರಣ, ಆ ಚೇಂಜಸ್ ಬರ್ತಾ ಇದೆ, ಆ್ಯಕ್ಚುಲಿ ಸಾಧ್ಯತೆ ಇದೆ ಅಂತ ಏಂಜಲ್ಸ್ ಕನ್ಫರ್ಮ್ ಮಾಡ್ತಾ ಇದ್ದಾರೆ. ಆ್ಯಂಡ್ ತಗೊಳ್ತಕ್ಕಂಥ ನಿರ್ಧಾರಗಳು ಕರೆಕ್ಟಾಗಿರಲಿ ಅಂತ ಸಹ ಏಂಜಲ್ಸ್ ಹೇಳ್ತಿದ್ದಾರೆ. ಯಾವುದು ಒಂದು ತಪ್ಪು ಹೆಜ್ಜೆ ಇಟ್ರು ನಿಮಗೆ ಈ ಒಂದು ಹಂತದಲ್ಲಿ ತುಂಬಾ ತೊಂದರೆ ಆಗುವಂಥ ಸಾಧ್ಯತೆ ಇದೆ. ಸೊ ನೀವು ಇಡುವಂಥ ಪ್ರತಿಯೊಂದು ನೋಡಿ, ಇಲ್ಲಿ ಹೆಜ್ಜೆ ಇಟ್ಕೊಂಡು ಹೋಗ್ತಾ ಇದ್ದಾರೆ ಇವರು, ಪ್ರತಿ ಹೆಜ್ಜೆನೂ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದಾರೆ ಏಂಜಲ್ಸ್. ಸೊ ಧೈರ್ಯ ಕಳ್ಕೋಬೇಡಿ, ಖಂಡಿತವಾಗ್ಲೂ ಮಾಡಿ, ಎಲ್ಲವೂ ಸಾಧ್ಯ ಇದೆ ಈ ಜೀವನದಲ್ಲಿ. ಓಕೆ, ಒಳ್ಳೇದಾಗಲಿ ಎಲ್ಲರಿಗೂ, ನಾನು ಶುಭವನ್ನು ಕೋರ್ತೀನಿ. Thank you guys, thank you so much. So ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಕನೆಕ್ಟ್ ಆಗಿದೆ ಅನ್ಕೋತೀನಿ. ಯಾರ ಜೊತೆ ರೆಸೊನೇಟ್ ಆಯಿತು ಕಮೆಂಟ್ ಸೆಕ್ಷನಲ್ಲಿ ಖಂಡಿತ ತಿಳಿಸಿ. ನಿಮ್ಮ ಪ್ರತಿಯೊಂದು ಕಮೆಂಟನ್ನು ಸಹ ನಾನು ನೋಡ್ತೇನೆ, ಲೈಕು ಮಾಡ್ತೀನಿ. ಓಕೆ, ಸೊ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಎಸ್, ನಿಮ್ಗೆ ಏನಾದ್ರು ಪರ್ಸ್ನಲ್ ರೀಡಿಂಗ್ ಬೇಕಿದ್ದು, ಇದು ಮುಂದೆ ಯಾವ ಥರ ಆಗುತ್ತೆ ಅನ್ನೋದಿದ್ರೆ ದಯವಿಟ್ಟು ಒಂದು ಪರ್ಸ್ನಲ್ ರೀಡಿಂಗನ್ನು ನಾನು ಸಜೆಸ್ಟ್ ಮಾಡ್ತೀನಿ, ದಯವಿಟ್ಟು ತೊಗೊಳ್ಳಿ. ಓಕೆ, ನಿಮಗೆ ಆವಾಗ ಹೆಚ್ಚಿನ ಕ್ಲಾರಿಟಿ ಅಂತಕ್ಕಂಥದ್ದು ಸಿಗುತ್ತೆ. ನಿಮ್ಮ ಎನರ್ಜೀಸ್ ಪಿಕ್ ಮಾಡಿ ನಾವು ರೀಡಿಂಗ್ ಮಾಡಿದಾಗ ನಿಮ್ಮ ಒಂದು ಏನು ಎನರ್ಜೀಸ್ ಇದೆ ಅದು ಕಾಣಿಸ್ಕೊಳ್ಳುತ್ತೆ. ಹೌದು, ಇದು ಜನರಲ್ ರೀಡಿಂಗ್ ಒಪ್ಕೋತೀನಿ, ಬಟ್ ಕೆಲವೊಂದು ಅಂಶಗಳು ಯೂನಿವರ್ಸ್ ಕಡೆಯಿಂದ ನಿಮಗೆ ತಲುಪಬೇಕಾಗಿರುತ್ತೆ. ಸೊ ಹಾಗಾಗಿ ಜನರಲ್ ರೀಡಿಂಗನ್ನು ನೀವು ಕೆಲವೊಂದು ಅಂಶಗಳನ್ನ ಖಂಡಿತ ನೀವು ತಗೋಬಹುದು. ಒಳ್ಳೆಯದಾಗಲಿ ಎಲ್ಲರಿಗೂ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ ಎಲ್ಲರಿಗೂ, ಹರೇ ಕೃಷ್ಣ.